ಕೇರಳದ ಉಳಿಕಲ್‌ನಲ್ಲಿರುವ ಶ್ರೀ ಆದಿ ಬೈತೂರ್ ಕಾಲಿಯಾರ್ ದೇವಸ್ಥಾನದ ವಾರ್ಷಿಕ ಉತ್ಸವವು ಪ್ರಾರಂಭವಾಗಿದ್ದು, ಉತ್ಸವದ ಅಂಗವಾಗಿ ಶ್ರೀ ಭೂತಬಲಿ, ವೃಷಭಾಂಜಲಿ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದವು. ಇನ್ನು 4 ದಿನಗಳ ಕಾಲ ಕೊಡಗಿನವರ ಉತ್ಸವ ನಡೆಯಲಿದ್ದು, 24ರಂದು ದೊಡ್ಡ ಹಬ್ಬ ನಡೆಯಲಿದೆ. ಈ ಕುರಿತು ಬೈತೂರು ದೇವಾಲಯದ ಅರ್ಚಕರು ಮಾಹಿತಿ ನೀಡಿ, ವಾರ್ಷಿಕ ಉತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗುತ್ತಿದ್ದು, ಇದೀಗ ಶ್ರೀ ಭೂತಬಲಿ ಸೇವೆ, ಸಂಜೆ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದೆ. ಪ್ರತಿದಿನ ದೇವರ ತೆಡಂಬು ನೃತ್ಯ ನಡೆಯಲಿದೆ. ಇನ್ನು 22ರಿಂದ 3 ದಿನಗಳ ಕಾಲ ಕೊಡಗಿನವರ ಹಬ್ಬ ನಡೆಯಲಿದೆ. ಈ ಹಬ್ಬ ಕೊಡಗು ಮತ್ತು ಕೇರಳದವರ ನಡುವೆ ವಿಶೇಷ ಬಾಂಧವ್ಯವನ್ನು ಬೆಳೆಸಿದೆ. ಕೊಡಗು ಹಾಗೂ ಕೇರಳದ ದೈವ ದೇವರುಗಳಿಗೆ ವಿಶೇಷ ಸಾಮ್ಯತೆ ಇದೆ. ಈ ಹಬ್ಬದಲ್ಲಿ ಪುಗ್ಗೇರ ಮನೆತನದವರು ವಿಶೇಷ ಸ್ಥಾನಮಾನ ಹೊಂದಿರುವವರಾಗಿದ್ದಾರೆ. ಕೊಡಗಿನಿಂದ ಆಗಮಿಸುವವರಿಗೆ ಇಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಹಾಗೂ ಗೌರವ ನೀಡಲಾಗುತ್ತದೆ. ಇನ್ನು 4 ದಿನ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ನಮಸ್ಕಾರ. ಇವತ್ತು ನಡೆದ ಹಬ್ಬದ ಒಂದು ಆಚರಣೆ ಅಂತಂದರೆ, ಇವತ್ತು ನಡೆದಿದ್ದು ಶ್ರೀಭೂತಬಲಿ ಅಂತ ಹೇಳ್ತೀವಿ ನಾವಿಲ್ಲಿ. ಆ ಶ್ರೀಭೂತಬಲಿ ಇವತ್ತು ಮಾತ್ರ ಅಲ್ಲ, ಈ 12 ದಿನ ಕಾಲ, 12 ದಿವಸ ಅಂದರೆ 13 ದಿವಸ ಬರುತ್ತೆ. 13 ದಿವಸ ಹಬ್ಬದಲ್ಲಿ ಈ ಶ್ರೀಭೂತಬಲಿ ನಿರ್ಬಂಧವಾಗಿ ಇರಬೇಕು. ಈ ಶ್ರೀಭೂತಬಲಿ ಒಂದು ವಾಕ್ಯದಲ್ಲಿ ಹೇಳ್ತಾರೆ ಅಂತಂದರೆ, ಅದು ಹೇಳೋಕ್ಕೋದ್ರೆ ಸುಮಾರು ಉಂಟು, ಅದಕ್ಕೆ ಒಂದು ವಾಕ್ಯದಲ್ಲಿ ಅಂತ ಇರೋದಿಲ್ಲ. ಈ ಶ್ರೀಭೂತಬಲಿ ಅಂತಂದರೆ ಉಪಗಣಗಳು ಅಂತ ಹೇಳ್ತೀವಿ, ಭೂತಗಣಗಳು ಅಂತ ಹೇಳ್ತೀವಿ. ದಿವಸ ಪೂಜೆಗಳಂದರೆ ಒಂದು ಅಗ್ನಿಕೋಣ ಅಂತ ಹೇಳ್ತೇವೆ, ಅಗ್ನಿದೇವ. ಆ ಅಗ್ನಿದೇವರಿಗೆ ದಿವಸ ಒಂದು ಆಹಾರ ಕೊಡಬೇಕು. ಈ ವರ್ಷಕ್ಕೆ ಒಂದು ಸಲ ಇಲ್ಲಿ ವಿಶೇಷ ಹಬ್ಬ ಬರುವಾಗ ಈ ಶ್ರೀಭೂತಬಲಿ ಅಂತ ಉಂಟು. ಆ ಶ್ರೀಭೂತಬಲಿಗೆ ಈ ಭೂತಗಣಗಳು, ಇವರಿಗೆ ಇವರ ಕಾವಲು ಅಂತ ಹೇಳ್ತೀವಿ, ಅವರಿಗೆ ದೇವರ ಸಾನ್ನಿಧ್ಯದಲ್ಲಿ ದೇವರ ಹೊರಗಡೆ ಬಂದು ಆಹಾರ ಕೊಡೋದು, ಅವರ ಮುಂದೆಂದ ಕೊಡುವಂಥ ಒಂದು ಸಂಕಲ್ಪ. ಆ ಒಂದು ಆಚರಣೆ ಇವತ್ತು ವಿಡಿಯೋದಲ್ಲಿ ಕಂಡಿದ್ದು. ಅದು ಈ 12 ದಿನ ಕಾಲಗಳು ಇರ್ತದೆ. ಮತ್ತು ವಿಶೇಷ ಆಗಿ ಬರುವ ವಿಷು, ಹುತ್ತರಿ ಅಂತ ಹೇಳ್ತೀವಿ, ಹುತ್ತರಿ, ಹಾಗೆ ಶಿವರಾತ್ರಿ, ಇದಕ್ಕೆಲ್ಲ ಈ ಶ್ರೀಭೂತಬಲಿ ಉಂಟು. ಒಂದನೇ ಪ್ರಾಧಾನ್ಯ ಅದು. ಮತ್ತು ಎರಡನೇ ಅಂತಂದರೆ ಇಲ್ಲಿ ರಾತ್ರಿ ಪ್ರಥಮ ಬೆಳಕು ಅಂತ ಹೇಳ್ತೇವೆ. ಪ್ರಥಮ ಬೆಳಕು ಅಂತ ಹೇಳಿದ್ರೆ ನಮ್ಮ ಅಡೆ ಪಾಯಸ ಅಂತ ಹೇಳ್ತೀವಿ. ಆ ಅಡೆ ಪಾಯಸ ತುಂಬ ಪ್ರಾಧಾನ್ಯ ಉಂಟು. ಅದಕ್ಕೆ ಸುಮಾರು ಕಥೆಗಳುಂಟು. ಈ ಅರ್ಜುನ ತಪಸ್ಸಿರುವಾಗ ಈ ಈಶ್ವರ ಒಂದು ಯುದ್ಧ, ಅವರಿಗಾಗಿ ಯುದ್ಧ ಆಗಿದ್ದು ಒಂದು ಹಂದಿಗೆ ಬಿಲ್ಲು ಹೊಡೆದು ಅಂತ ಒಂದು ಕತೆ ಉಂಟಲ್ಲ, ಆ ಕಥೆಯಲ್ಲಿ ಒಂದು ಸಂಕಲ್ಪದಲ್ಲಿರೋದು ಪಾಯಸ. ಆ ಪಾಯಸ ಇಲ್ಲಿ ಎಲ್ಲ ದಿವಸ ನೈವೇದ್ಯಕ್ಕೆ ನಾವು ತಗೊಳ್ತೀವಿ. ಅದಕ್ಕೆ ತುಂಬ ಪ್ರಾಧಾನ್ಯ ಉಂಟು. ಆ ಪಾಯಸದ ಒಂದು ವಿಡಿಯೋ ನಾವು ತೋರಿಸ್ತೀವಿ. ಮತ್ತು ಬಾಕಿ ಇರೋ ವಿಶೇಷಗಳು ಖಂಡಿತವಾಗಿ ನಾನು ನನಗೆ ಗೊತ್ತಿರುವ ಹಾಗೆ ನಾನು ನಿಮಗೆ ಶೇರ್ ಮಾಡ್ತೀನಿ.
ಬೈತೂರು ದೇವಸ್ಥಾನದ ತಕ್ಕ ಮುಖ್ಯಸ್ಥರಾದ ಪುಗ್ಗೇರ ಪೊನ್ನಪ್ಪ ಮಾಹಿತಿ ನೀಡಿದ ಅವರು, ಜನವರಿ 22ರಂದು ಪುಗ್ಗೇರ ಕುಟುಂಬದ ಎತ್ತು ಹೋರಾಟ, ಅಕ್ಕಿ ಅಳೆಯುವುದು, 23ರಂದು ನಾಡಿನ ಎತ್ತು ಹೋರಾಟ, ಅಕ್ಕಿ ಅಳೆಯುವುದು, ರಾತ್ರಿ 8:30 ಗಂಟೆಗೆ ಪುಗ್ಗೆರ ಕುಟುಂಬದ ವಿಶೇಷ ಪೂಜೆ, 9 ಗಂಟೆಗೆ ಬೇಟೆ ಕುರುಮಗನ್ ದೇವಸ್ಥಾನದಲ್ಲಿ 1000 ತೆಂಗಿನಕಾಯಿ ಒಡೆಯುವುದು, 24ರಂದು ದೊಡ್ಡ ಹಬ್ಬ, ಅಪರಾಹ್ನ 2:30 ಗಂಟೆಗೆ ಆನೆ ಅಂಬಾರಿ ಪ್ರದಕ್ಷಿಣೆ, 25ರಂದು ಪೂರ್ವಾಹ್ನ 9:30 ಗಂಟೆಗೆ ಕೊಡಗಿನ ಎಲ್ಲ ತಿರುವಳಕಾರರ ದರ್ಶನ ಹಾಗೂ ಬೈತೂರಪ್ಪ ದೇವರ ಆಶೀರ್ವಾದ ಕಾರ್ಯಕ್ರಮ ನಡೆಯಲಿದೆ ಎಂದರು. ದೇವರ ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಗಿನಿಂದ ಆಗಮಿಸಿ ದೇವರ ವಿವಿಧ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು.